ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಪ್ರಿಯ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಪರಿಶುದ್ಧನು, ಆತ್ಮಸ್ವರೂಪನು, ಸ್ತುತಿಗಳಲ್ಲಿ ವಾಸಿಸುವ ಸೃಷ್ಟಿಕರ್ತ ತಂದೆ, ಕುಮಾರ, ಪರಿಶುದ್ಧಾತ್ಮ ಏಕದೇವರಾಗಿರುವ ಯೇಸು ಕ್ರಿಸ್ತ ಸರ್ವಶಕ್ತ ಜೀವವುಳ್ಳ ರಕ್ಷಣೆಯ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ಜೀವಂತ ದೇವರ ವಾಕ್ಯ ಭಾಗ ಅಂಶ ಪ್ರಿಯರೇ, ಪ್ರವಾದನೆ ವರ ಕುರಿತು ಪರಿಶುದ್ಧಾತ್ಮನ ಒಂಬತ್ತು ವರಗಳಲ್ಲಿ ಸಭೆಯ ಉದ್ಧಾರಕ್ಕಾಗಿ ದೇವರು ದಯಪಾಲಿಸಿರುವ ಅಥವಾ ಇತರ ಮನುಷ್ಯರ ಒಳಿತಿಗಾಗಿ ಕೊಡಲಾಗಿರುವ ಒಂಬತ್ತು ಪರಿಶುದ್ಧಾತ್ಮನ ವರಗಳಲ್ಲಿ ಆರನೇ ವರ ಪರಿಶುದ್ಧಾತ್ಮನ ಪ್ರವಾದನೆಯ ವರ ಎನ್ನುವ ಅಂಶವನ್ನು ನಾವು ಸ್ವಲ್ಪ ಹೊತ್ತು ಧ್ಯಾನಿಸೋಣ ಪ್ರಿಯರೇ. ದೇವಚಿತ್ತವಾದರೆ ಅದನ್ನು ಅರ್ಥ ಮಾಡಿಕೊಂಡು ನಾವು ಕೂಡ ದೇವರ ಶಕ್ತಿಯಿಂದ ದೇವರ ರಾಜ್ಯದೊಳಗೆ ಪ್ರವೇಶವಾಗಿ ಅನೇಕರನ್ನು ಪ್ರವೇಶ ಮಾಡುವಂತೆ ಈ ವರ ಒಂದು ಸಣ್ಣ ಆಯುಧವಾದರೂ ಕೂಡ ದೇವರಿಂದ ಬರುವ ಯಾವ ವರವಾದರೂ ಸಾಮಾನ್ಯವಾದುದಲ್ಲ ಪ್ರಿಯರೇ, ಅದು ಮಹಾ ಶಕ್ತಿಯುಳ್ಳದ್ದು. ಆ ದೇವರೇ ಅದಕ್ಕೆ ಆಧಾರವಾಗಿರುತ್ತಾನೆ. ಆದರೆ ದೇವರ ಮಹಿಮೆಗಾಗಿ ಉಪಯೋಗಿಸುವುದೇ ಆ ನಮ್ಮ ಕರ್ತವ್ಯವಾಗಿರಬೇಕು. ಹೌದು ಪ್ರಿಯರೇ, ಪ್ರವಾದನೆ ವರ ಎನ್ನುವ ಅಂಶವನ್ನು ನಾವು ಪರಿಶುದ್ಧ ವಾಕ್ಯ ಭಾಗದಿಂದ ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ದೇವರ ಪರಿಶುದ್ಧಾತ್ಮನಲ್ಲಿ ಸಹಾಯ, ಶಕ್ತಿ, ವಿಜಯಾಸ್ತ, ಅರ್ಥ ಮಾಡಿಕೊಳ್ಳುವ ಜ್ಞಾನ, ಬುದ್ಧಿ ವಿಕಾಸ, ಕೃಪೆ ಬೇಡಿಕೊಳ್ಳೋಣ ಪ್ರಿಯರೇ. ಯೇಸು ಕ್ರಿಸ್ತ ನಾಮದಲ್ಲಿ ನನ್ನೊಂದಿಗೆ ಐಕ್ಯವಾಗಿ ಪ್ರಾರ್ಥಿಸಿರಿ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸನಾತನ ದೇವರೇ, ಸೈನ್ಯಗಳ ಅಧಿಪತಿಯಾದ ದೇವರೇ, ಮಹಿಮಾವಂತ ರಾಜಾದಿರಾಜನೇ, ನಿನ್ನಂಥ ದೇವರು ಆದಿಯಿಂದಲೂ ಯಾರೂ ಇಲ್ಲ ತಂದೆ, ಮುಂದೆಯೂ ಇರುವುದಿಲ್ಲ. ನೀನೇ ಆ ಭವಿಷ್ಯತ್ತನ್ನು ಮುಂದೆಯೇ ತಿಳಿಸಿದಾತನು, ಅಂತ್ಯವನ್ನು ಪ್ರಾರಂಭದಲ್ಲೇ ಅರುಹಿದಾತನು. ಹೌದು ತಂದೆ, ನೀವೇ ನಮ್ಮ ಸೃಷ್ಟಿಕರ್ತನು, ರಕ್ಷಕನು, ಪೋಷಕನು. ನಾವು ಅನುದಿನ ನಿಮ್ಮ ಪರಿಶುದ್ಧವಾದ ವಾಕ್ಯವೆಂಬ ಬೆಳಕಿನಲ್ಲಿ, ನಿಮ್ಮ ಪರಿಶುದ್ಧವಾದ ಸತ್ಯವಾಕ್ಯವೆಂಬ ಆ ಮಾರ್ಗದಲ್ಲಿ, ನಿಮ್ಮ ಪರಿಶುದ್ಧವಾದ ಜೀವವಾಕ್ಯವೆಂಬ ಆ ರಾಜಮಾರ್ಗದಲ್ಲಿ ನಡೆದು ಧನ್ಯರಾಗುವಂತೆ, ಅನೇಕರಿಗೆ ಈ ಲೋಕದಲ್ಲಿ ಬೆಳಕು, ಭೂಮಿಗೆ ಉಪ್ಪು ಆಗುವಂತೆ ನಮ್ಮೆಲ್ಲರನ್ನು ಅನುಗ್ರಹಿಸುತ್ತಾ ಬರಬೇಕೆಂದು ಹೀಗೆ ನಾವು ಪ್ರವಾದನೆ ವರ ಕುರಿತು ಸ್ವಲ್ಪ ಹೊತ್ತು ನಿಮ್ಮ ಪರಿಶುದ್ಧ ಬಲಿಷ್ಠ ಬೆಳಕು ನೀಡುವ, ಪುನರುತ್ಥಾನಗೊಳಿಸುವ, ಆರೋಗ್ಯ ನೀಡುವ, ಸಾಮರ್ಥ್ಯ ನೀಡುವ ಭವಿಷ್ಯತ್ತನ್ನು ತಿಳಿದುಕೊಂಡು ಸುಗಮವಾಗಿ ಆ ವಿವೇಕರಹಿತ ವಿವೇಕವಾದ ಮಾರ್ಗದಲ್ಲಿ ನಡೆಯುವ ಕೃಪೆ ನೀಡುವ ಪರಿಶುದ್ಧಾತ್ಮವರ ಪ್ರವಾದನೆ ವರವನ್ನು ಧ್ಯಾನಿಸುವಾಗ ಹೌದು ಪ್ರಭುವೇ, ಪೌಲನ ಮೂಲಕ ತಿಳಿಸಿದ್ದೀರಿ, ಉತ್ತಮವಾದದ್ದನ್ನೇ ಆರಿಸಿಕೊಳ್ಳಿರಿ. ಹೌದು, ಉತ್ತಮವಾದದ್ದನ್ನೇ ಆರಿಸಿಕೊಳ್ಳುವಂತೆ ಈ ವಾಕ್ಯ ಭಾಗದಲ್ಲಿ ನಮ್ಮೆಲ್ಲರನ್ನು ಅನುಗ್ರಹಿಸಿರಿ ತಂದೆ. ದೇವ, ಪ್ರವಾದನೆ ವರ ಕೂಡ ನಿಮ್ಮ ಪರಲೋಕದಿಂದ ಇಳಿದು ಬಂದಿದೆ. ಹೌದು, ಆ ಪ್ರವಾದಿಸುವವರು ಯಾರೂ ಕೂಡ ಸ್ವಂತ ಮಾತುಗಳನ್ನೇ ಪ್ರವಾದಿಸದೆ ದೇವರ ಆತ್ಮ ನುಡಿಯುವುದನ್ನೇ ನುಡಿದರು. ಆ ಪ್ರವಾದನೆ ಆತ್ಮದಿಂದಲೇ ಬರೆಯಲ್ಪಟ್ಟಿದೆ ನಿಮ್ಮ ಪರಿಶುದ್ಧ ಗ್ರಂಥ. ಹೌದು ಪ್ರಭುವೇ, ಆ ಪರಿಶುದ್ಧ ಗ್ರಂಥದಲ್ಲಿ ಬರೆಯಲ್ಪಟ್ಟಿರುವ ಆ ಪ್ರವಾದನೆ ಆತ್ಮವನ್ನು, ಆ ಪ್ರವಾದನೆ ವರವನ್ನು ನಿಮ್ಮ ಚಿತ್ತವಾದರೆ ಅವಶ್ಯಕತೆ ಇರುವ ನಿಮ್ಮ ಮಕ್ಕಳೆಲ್ಲರಿಗೆ ದಯವಿಟ್ಟು ದಯಪಾಲಿಸುತ್ತೀರಿ ಎಂದು ವಿಶ್ವಾಸಿಸುತ್ತಾ ಈ ವಾಕ್ಯ ಭಾಗದ ಮೂಲಕ ನಿಮ್ಮ ಮಕ್ಕಳ ಜೀವನದಲ್ಲಿ ದೊಡ್ಡ ಬಿಡುಗಡೆ, ಜಯ, ಆಶೀರ್ವಾದ, ಆರೋಗ್ಯ, ಸಂತೋಷ, ನಿತ್ಯ ಜೀವ, ಸೈತಾನನ್ನು ನಿಮ್ಮ ನಮ್ಮ ನಿಮ್ಮ ಮಕ್ಕಳ ಕಾಲ ಕೆಳಗೆ ಹಾಕಿ ತುಳಿಯುವ ಜೀವನ ಅನುಗ್ರಹಿಸಬೇಕೆಂದು, ನಿಮ್ಮ ದೇವದೂತರ ಕಾವಲು ಈ ಪ್ರವಾದನೆ ವರದ ಮೂಲಕ ಉಂಟಾಗಬೇಕೆಂದು ನಜರೇತಿನ ಯೇಸು ಕ್ರಿಸ್ತ ಸರ್ವಾಧಿಕಾರವುಳ್ಳ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire. ಹೌದು ಪ್ರೇರೆ, ನಮ್ಮ ದೇವರು ಸರ್ವಾಧಿಕಾರವುಳ್ಳ ದೇವರು ಪ್ರೇರೆ. ದೇವರ ವಾಕ್ಯವು ನಮ್ಮನ್ನು ಬದುಕಿಸುತ್ತದೆ ಪ್ರೇರೆ. ದೇವರಿಗೆ ಭಯಪಡುವವರ ಆತ್ಮ ಬದುಕುತ್ತದೆ. ಹೌದು ಪ್ರೇರೆ, ದುಷ್ಟರಾದರೂ ಅಲ್ಲೋಲ ಕಲ್ಲೋಲವಾದ ಸಮುದ್ರದಂತಿದ್ದಾರೆ, ಆದರೆ ದೇವರಿಗೆ ಭಯಪಡುವವರ ಆತ್ಮ ದೇವರ ಕೈಯಲ್ಲಿ ಸುರಕ್ಷಿತವಾಗಿದೆ. ಈ ಲೋಕದವರಿಗೆ ಆ ದೇವರ ಭಯಭಕ್ತಿಯುಳ್ಳವರ ಅಂತ್ಯ ವಿಶಿ ವಿಚಿತ್ರವಾಗಿ ಕಾಣಬಹುದು. ಆದರೆ ದೇವ ಭಕ್ತ ಜನತೆಗೆ, ದೇವ ಸಮಾಜಕ್ಕೆ, ದೇವಲೋಕಕ್ಕೆ, ದೇವದೂತರಿಗೆ ಆ ನಿಜ ನಿಜ ಪ್ರ ನಿಜ ಸನ್ನಿವೇಶವಾದ ಆತ್ಮೀಯ ಲೋಕಕ್ಕೆ ದೇವ ಭಕ್ತರ ಜೀವಿತ ಶ್ರೇಷ್ಠವಾದದ್ದು. ಹೌದು, ದೇವರಿಗೆ ಭಯಪಡುವವರ ಆತ್ಮ ಬದುಕುತ್ತದೆ, ನಿತ್ಯ ಜೀವವಿದೆ ಅವರಿಗೆ. ಯೇಸು ಕ್ರಿಸ್ತನ ವಿಶ್ವಾಸ ಇಟ್ಟ ಪ್ರತಿಯೊಬ್ಬ ಮಗ ಮಗಳಿಗೂ ದೇವರು ತನ್ನ ಆತ್ಮದಲ್ಲಿ ಭಾಗ ನೀಡಿ ವರಗಳನ್ನು ದಯಪಾಲಿಸಿ ಫಲಗಳನ್ನು ಫಲಿಸುವಂತೆ ಮಾಡಿ ಆ ಫಲ ಶಾಶ್ವತವಾಗಿರಲೆಂದೇ ಈ ಲೋಕದಲ್ಲಿ ಅನೇಕ ಕಾಲ ಇರಿಸುವಾತನಾಗಿದ್ದಾನೆ ಪ್ರೇರೆ. ತಕ್ಕ ಸಮಯ ಬಂದಾಗ ತನ್ನ ಪರಿಶುದ್ಧ ಆನಂದಪುರಕ್ಕೆ ತೆಗೆದುಕೊಂಡು ಹೋಗಲು ಬರುತ್ತಿದ್ದಾನೆ. ನಾವೆಲ್ಲರೂ ಸಿದ್ಧರಾಗೋಣ ಪ್ರೇರೆ. ಆಮೇನ್. ಜೀಸಸ್ ಕ್ರೈಸ್ಟ್ ನೇಮ್, ಆಮೇನ್. ಪ್ರವಾದನೆ ವರ ಪ್ರೇರೆ, ಸಾಧ್ಯವಾದರೆ ಆತ್ಮನ ಸಹಾಯದಿಂದ ಇದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ ಪ್ರೇರೆ. ಏಕೆಂದರೆ ಯಾವ ಪರಿಶುದ್ಧ ಗ್ರಂಥದ ಯಾವ ನುಡಿಯಾದರೂ ಮನುಷ್ಯ ಇಚ್ಛೆಯಿಂದ, ಮಾನವ ಕ ಮಾನವ ಕಲ್ಪನೆಯಿಂದ ಉಂಟಾದದ್ದಲ್ಲ.
ದೇವಜನರು ದೇವರ ಆತ್ಮ ಭರಿತರಾಗಿ ತುಂಬಿದವರಾಗಿ ದೇವರು ಅಂತರಂಗದಲ್ಲಿ ನುಡಿಯುವುದನ್ನೇ ಅವರು ಬರೆದರು. ಹೀಗೆ ಪೌಲನ ಮೂಲಕ ಕೂಡ ಸಭೆಯ ಜೀರ್ಣೋದ್ಧಾರಕ ಜೀರ್ಣೋದ್ಧಾರಕ್ಕಾಗಿ ಹಾಗೂ ಅನ್ಯ ಜನಗಳು ನಮ್ಮೊಂದಿಗೆ ದೇವರಿದ್ದಾನೆ ಎನ್ನುವುದಕ್ಕೋಸ್ಕರ ದೇವರು ಸಭೆಗೆ ನೀಡಿರುವ ಕೆಲವು ವರಗಳಲ್ಲಿ ವಿಶೇಷವಾಗಿ ಪ್ರವಾದನೆ ವರಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸೋಣ ಪ್ರೇರೆ. ಹೀಗೆ ಅನ್ಯ ಜನಗಳು ದೇವರ ಕಡೆಗೆ ಆಕರ್ಷಿಸಲ್ಪಟ್ಟು ಅಡ್ಡ ಬೀಳಿ ದೇವರು ನಿಮ್ಮೊಂದಿಗೆ ಇದ್ದಾರೆ ಎನ್ನುವ ಹೇಳುವ ಒಂದು ವರಗಳಲ್ಲಿ ಈ ಒಂದು ವರ ಪ್ರೇರೆ. ನಾವು ಮುಂದುವರಿಸೋಣ ಪ್ರೇರೆ. ಪ್ರವಾದನೆ ವರ ನಾವು ಪವಿತ್ರ ಗ್ರಂಥದಲ್ಲಿ ನೋಡುತ್ತೇವೆ. ಒಂದನೇ ಕೊರಿಂಥ ಹನ್ನೆರಡನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ, First Corinthians chapter twelve verse tenth word ಇಲ್ಲಿ ಓದುವುದಾದರೆ ನಾವು ಇದರ ಬಗ್ಗೆ ಪ್ರವಾದನೆ ನುಡಿಯುವುದು ಬಹಳ ಪ್ರಾಮುಖ್ಯವಾದ ಒಂದು ವರವಾಗಿದೆ ಪ್ರೇರೆ. ಇದು ಪರಿಶುದ್ಧಾತ್ಮನ ದೇವರಾತ್ಮನ ಪ್ರೇರಣೆಯಿಂದ ಮಾತನಾಡುವಂತಹ ವರ. ದೊಡ್ಡವರು ಮಾತ್ರವಲ್ಲ, ಯುವಕರು ಚಿಕ್ಕ ಮಕ್ಕಳು ಕೂಡ ಪ್ರವಾದನೆ ನುಡಿಯುವರು. ನಾವು ಯೋವೇಲನ ಪ್ರವಾದಿಯ ಗ್ರಂಥ ಎರಡನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ಓದುತ್ತೇವೆ. ಕಡೇ ದಿನಗಳಲ್ಲಿ, ಅಂತ್ಯ ದಿನಗಳಲ್ಲಿ ನಾನು ಎಲ್ಲರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ಯವನಸ್ಥರಿಗೆ ದಿವ್ಯ ದರ್ಶನಗಳಾಗುವವು ಮತ್ತು ವೃದ್ಧರು ಕನಸುಗಳನ್ನು ಕಾಣುವರು. ಹೌದು, ನನ್ನ ದಾಸದಾಸಿಯರ ಮೇಲೂ ನನ್ನ ಆತ್ಮವನ್ನು ಸುರಿಸುವೆನು. ಹೌದು ಪ್ರಿಯರೇ, ಹೀಗೆ ದೊಡ್ಡವರು ಚಿಕ್ಕವರು ಪ್ರವಾದನೆ ನುಡಿಯಬಹುದು, ನುಡಿಯುತ್ತಾರೆ. ಇದನ್ನು ಕುರಿತು ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು ಪ್ರಿಯರೇ. ನಾವು ಕೊರಿಂಥ ಒಂದನೇ ಅಧ್ಯಾಯ ಹನ್ನೆರಡನೇ ಅಧ್ಯಾಯ ಒಂದನೇ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹತ್ತನೇ ವಾಕ್ಯ, First Corinthians chapter twelve verse tenth word. ಒಬ್ಬನಿಗೆ ಮಹತ್ತುಗಳನ್ನು ಮಾಡುವ ವರವು, ಒಬ್ಬನಿಗೆ ಪ್ರವಾದನೆಯ ವರವು, ಒಬ್ಬನಿಗೆ ಸತ್ಯ ಅಸತ್ಯಾತ್ಮಗಳನ್ನು ವಿವೇಚಿಸುವ ವರವು, ಒಬ್ಬನಿಗೆ ವಿವಿಧ ವಾಣಿಗಳನ್ನಾಡುವ ವರವು, ಇನ್ನೊಬ್ಬನಿಗೆ ವಾಣಿಗಳ ಅರ್ಥವನ್ನು ಹೇಳುವ ವರವು ಆ ಒಂದೇ ಆತ್ಮನಿಂದ ಕೊಡಲ್ಪಡುತ್ತವೆ. ಹೌದು ಪ್ರೇರೆ ಎಂಬುದಾಗಿ ದೇವರ ವಾಕ್ಯ ಪವಿತ್ರ ಗ್ರಂಥ ಬೈಬಲ್ ಸತ್ಯವೇದ ಹೇಳುತ್ತದೆ. ಈ ಸತ್ಯವೇದದಲ್ಲಿ, ಈ ಬೈಬಲ್ ಗ್ರಂಥದಲ್ಲಿ ಪ್ರವಾದನೆ ನುಡಿಯುವುದು ಎಂಬ ವರದ ಬಗ್ಗೆ ಉಲ್ಲೇಖಿಸಲಾಗಿದೆ ಪ್ರೇರೆ. ಪವಿತ್ರ ಗ್ರಂಥದಲ್ಲಿ ಪ್ರವಾದನೆ ನುಡಿಯುವ ಎಂಬ ವರದ ಬಗ್ಗೆ ಉಲ್ಲೇಖಿಸಲಾಗಿದೆ. ಪ್ರವಾದಿಗಳು ಎನ್ನು ಎನ್ನುವುದಲ್ಲ ಪ್ರೇರೆ, ಪ್ರವಾದನೆ ವರ. ಇದರಲ್ಲಿ ಎರಡು ಪ್ರಮುಖ ವಿಷಯಗಳಿವೆ ಪ್ರೇರೆ. ಒಂದನೇದು ಪ್ರವಾದಿಗಳು, ಇನ್ನೊಂದು ಎರಡನೇದು ಪ್ರವಾದನೆ ವರ. ಪ್ರವಾದಿಗಳು ಎಂಬುವವರು ಪ್ರವಾದನೆ ಹೇಳುವುದಕ್ಕಾಗಿ ದೇವರಾದ ಕರ್ತನಿಂದ ಆರಿಸಿಕೊಳ್ಳಲ್ಪಟ್ಟವರು. ಪ್ರವಾದನೆ ವರ ಯೇಸುವಿನಲ್ಲಿ ವಿಶ್ವಾಸ ಇಡುವ ಯಾರಿಗೊಬ್ಬರಿಗಾದರೂ ದೊರಕಬಹುದು ಪ್ರೇರೆ, ಪ್ರಭು ನೀಡಬಹುದು ಆ ಸಂದರ್ಭ, ಸನ್ನಿವೇಶ, ಸಮಯಕ್ಕ ಅನುಸಾರವಾಗಿ. ಹೌದು ಪ್ರೇರೆ, ಯಾರು ಬೇಕಾದರೂ ಪ್ರವಾದನೆ ನುಡಿಯಬಹುದು ಒಂದು ವೇಳೆ. ಅಂದರೆ ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟವರು ಆತ್ಮನ ಪ್ರೇರೇಪಣೆಯಿಂದ ಪ್ರವಾದನೆ ನುಡಿಯಬಹುದು. ಅದು ವರ. ಪ್ರವಾದಿಗಳು ಎಂಬುದು ಸೇವೆಯ ಕರೆಯುವಿಕೆ ಪ್ರೇರೆ.
ಹೀಗೆ ಪ್ರವಾದನೆ ವರ ಎಂಬುದು ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟು ಪರಿಶುದ್ಧಾತ್ಮನ ಪ್ರೇರೇಪಣೆಯಿಂದ ಪ್ರವಾದನೆ ನುಡಿಯುವುದು. ಅದು ಎಲ್ಲರ ಎಲ್ಲರೂ ಮಾಡಬಹುದು, ಮಾಡುವರು. ಅಂದರೆ ಸಭೆಯಲ್ಲಿ ಅಂಗಗಳಾಗಿ ದೇವ ಸೇವೆಗೆ ಸಮರ್ಪಿತರಾದವರು, ಪರಿಶುದ್ಧಾತ್ಮನಿಂದ ಕೆಲವು ವರಗಳ ಪಡೆದವರು ಪ್ರವಾದನೆ ಪರಿಶುದ್ಧಾತ್ಮ ಪ್ರೇರಣೆಯಿಂದ ನುಡಿಯಬಹುದು. ಆದರೂ ಎಲ್ಲರೂ ಮಾಡಬಹುದು. ಯಾರ ಮೂಲಕವಾದರೂ ಈ ವರ ಕಾರ್ಯ ಮಾಡಲು ಸಾಧ್ಯವಾಗಬಹುದು. ಹೌದು ಪ್ರೇರೆ. ಯಾಕೆಂದರೆ ನಮ್ಮ ದೇವರು ಎಲ್ಲ ಬೆಳಕಿಗೂ ಮೂಲ ಕಾರಣನಾದ ಆತನಾಗಿದ್ದಾನೆ ಪ್ರೇರೆ. ಎಲ್ಲ ಕುಂದಿಲ್ಲದ ವರದಾನಗಳು ಮೇಲನಿಂದ ಇಳಿದು ಬರುತ್ತವೆ. ಸಕಲ ವಿಧವಾದ ಬೆಳಕಿಗೆ ಮೂಲ ಕಾರಣನಾದ ತಂದೆ ದೇವರಾದ ಯೆಹೋವನಿಂದ, ದೇವರ ಪ್ರತಿರೂಪವಾದ ಯೇಸು ಕ್ರಿಸ್ತನಿಂದ. ಹೌದು ಪ್ರೇರೆ, ಇದು ಪರಿಶುದ್ಧಾತ್ಮ ಮೂಲಕ ಉಂಟಾಗುತ್ತದೆ. ಹೀಗೆ ನಾವು ಪರಿಶುದ್ಧಾತ್ಮನ ಪ್ರವಾದನೆ ವರ ಎನ್ನುವ ಭಾಗದಲ್ಲಿ ಮುಂದೆ ನೋಡುವುದಾದ ಪ್ರೇರೆ, ಬೋಧಕರು ಒಂದನೆಯದು, ಸುವಾರ್ತಿಗಳು, ವಿಶ್ವಾಸಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು, I T ಕಂಪನಿಯಲ್ಲಿ ಕೆಲಸ ಮಾಡುವವರು ಎಂದು ಎಲ್ಲ ಹಂತಗಳ ಮೂಲಕ ಕೂಡ ಈ ವರ ಪ್ರಕಟವಾಗಲು ಸಾಧ್ಯ. ಇದು ಎಲ್ಲರಿಗೂ ಸೇರಿದ್ದು ವಿಶ್ವಾಸಿಗಳಿಗೆ. ದಾಹದಿಂದ ಕೇಳಿದಾಗ ಅಥವಾ ದೇವರಿಗೆ ಸಮರ್ಪಿಸಿಕೊಂಡಾಗ. ಹೌದು ಪ್ರೇರೆ, ನೀವು ಮೊದಲು ಈ ಎರಡು ವಿಷಯಗಳ ಬಗ್ಗೆ ತಿಳಿದಿದ್ದರೆ ಈ ಪ್ರವಾದನೆ ವರದಲ್ಲಿ ನೀವು ಖಚಿತವಾಗಿ ಇರಬಹುದು. ಹಾಗಾದರೆ ಪ್ರವಾದಿ ಎಂದರೆ ಯಾರು? ಪ್ರವಾದನೆ ವರ ಎಂದರೇನು? ಹೌದು ಪ್ರೇರೆ, ಪ್ರವಾದಿ ಎಂದರೆ ಯಾರು? ಪ್ರವಾದನೆ ವರ ಎಂದ ಎಂದರೇನು? ಮೊದಲನೇದಾಗಿ, ದೇವಜನರನ್ನು ಯೋಗ್ಯ ಸ್ಥಿತಿಗೆ ತರುವ ಕೆಲಸಕ್ಕೋಸ್ಕರವೂ, ಸಭೆಯ ಸೇವೆಗೋಸ್ಕರವೂ, ಕ್ರಿಸ್ತನ ದೇಹವು ಅಭಿವೃದ್ಧಿಯಾಗುವುದಕ್ಕೋಸ್ಕರವೂ, ಆತನ ಮಗನಾದ ಆತನು ದೇವರಾದ ಕರ್ತನು ಕೆಲವರನ್ನು ಅಪೊಸ್ತಲರನ್ನಾಗಿಯೂ ಕೆಲವರನ್ನು ಪ್ರವಾದಿಗಳನ್ನಾಗಿಯೂ, ಪ್ರೇರೆ ದೇವಕುಮಾರ ಯೇಸು ಕ್ರಿಸ್ತನು ಸಭೆಯಲ್ಲಿ ಕೆಲವರನ್ನು ಅಪೊಸ್ತಲರನ್ನಾಗಿಯೂ, ಕೆಲವರನ್ನು ಪ್ರವಾದಿಗಳನ್ನಾಗಿಯೂ, ಕೆಲವರನ್ನು ಸುವಾರ್ತಿಕರನ್ನಾಗಿಯೂ, ಕೆಲವರನ್ನು ಸಭಾಪಾಲಕರನ್ನಾಗಿಯೂ, ಕೆಲವರನ್ನು ಉಪದೇಶಿಗಳನ್ನಾಗಿಯೂ ಅನುಗ್ರಹಿಸಿದನು. ಎಫೆಸ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೊಂದು ಹನ್ನೆರಡನೇ ವಾಕ್ಯದಲ್ಲಿ ಓದಬಹುದು ಪ್ರೇರೆ. ಹೀಗೆ ಈ ಹೊಸ ಒಡಂಬಡಿಕೆ ಕಾಲದಲ್ಲಿ ಪ್ರವಾದಿಗಳು, ಅಪೋಸ್ತಲರು, ಸುವಾರ್ತಿಕರು, ಬೋಧಕರು, ಉಪದೇಶಕರು ಎಂದು ಐದು ರೀತಿಯಾದ ಫೈವ್ ಫೋಲ್ಡ್ ಮಿನಿಸ್ಟ್ರಿ ಸೇವೆಗಳು ಹೇಳಲ್ಪಟ್ಟಿದೆ ಪ್ರೇರೆ. ಈ ಕಾಲದಲ್ಲಿ ನಮ್ಮ ಮಿಷನರಿಗಳು ಅಂದರೆ ಸಭೆಯಿಂದ ಪ್ರೇರೇಪಿಸಲ್ಪಟ್ಟು, ಬೋಧಿಸಲ್ಪಟ್ಟು, ದೇವರ ಸನ್ನಿಧಿಯಿಂದ ಆತ್ಮನಿಂದ ತುಂಬಲ್ಪಟ್ಟವರು, ದೇವರ ಸೇವೆಯ ಭಾರವುಳ್ಳವರಾಗಿ, ದೇವರ ಆತ್ಮಾಭಿಷೇಕ ಹೊಂದಿದವರಾಗಿ, ದೇವರ ವರಗಳನ್ನು ಪಡೆದು ಆ ದೇವರ ಆತ್ಮನ ಫಲಗಳನ್ನು ಫಲಿಸುವವರಾಗಿ ಮಿಷನರಿಯಾಗಿ ಹೊರಟು ಹೋಗಿ ಹೇರಳವಾದ ಸಭೆಗಳನ್ನು, ದೇವ ಸೇವಕರನ್ನು ರೂಪಿಸುತ್ತಿದ್ದಾರೆ ಪ್ರೇರೆ. ನಾವು ಅನೇಕ ಕಾಲಗಳಿಂದ ತಮಿಳುನಾಡಾಗಿರ್ಬೋದು, ಅನೇಕ ಇನ್ನುಳಿದ ಆಂಧ್ರ ಆಗಿರ್ಬೋದು, ಕರ್ನಾಟಕ, ಕರ್ನಾಟಕದಲ್ಲಿ ಅಷ್ಟಿಲ್ಲ, ಅನೇಕ ಜಿಲ್ಲೆಗಳಲ್ಲಿ ಅಥವಾ ರಾಜ್ಯಗಳಲ್ಲಿ ನಡೆಯುತ್ತಿದೆ ಪ್ರೇರೆ. ಹೀಗೆ ದೇವಸೇವಕರನ್ನು ರೂಪಿಸ್ತಿದೆ ಮಿಷನರಿಗಳು, ದೇವಸೇವಕರು ಸಭೆಗಳ ಮೂಲಕ. ಮೊದಲನೆಯದಾಗಿ ಅಪೊಸ್ತಲರು ಎಂದರೆ ಕಳುಹಿಸಲ್ಪಟ್ಟವರು ಎಂದು ಅರ್ಥ ನೀಡುತ್ತದೆ ಪ್ರೇರೆ. ಅಂದರೆ ಮಿಷನರಿಗಳು. ಮೊದಲನೆಯದಾಗಿ ಅಪೊಸ್ತಲರು ಕಳಿಸಲ್ಪಟ್ಟವರು ಎಂದು ಅರ್ಥ ನೀಡಿದರೆ ಮಿಷನರಿಗಳೆಂದು ಅರ್ಥ ಎಂದು ನಾವು ನೋಡಿದೆವು. ಉದಾಹರಣೆಗೆ ಪ್ರಿಯ ಸಹೋದರ, ನಾವು ದೇವಸೇವಕರನ್ನು ನೋಡುತ್ತೇವೆ ಪ್ರೇರೆ. ತಮಿಳುನಾಡಿಗೆ ಸಂಬಂಧಪಟ್ಟವರು ಇರ್ಬೋದು. ಅಗಸ್ಟಿನ್ ಜಬುಕುಮಾರ್ ಅಂತ ಅವರು ಒಬ್ಬಂಟಿಗರಾಗಿ ಬಿಹಾರ್ ರಾಜ್ಯಕ್ಕೆ ಹೋದವರು. ಈ ದಿನದಲ್ಲಿ ಎಷ್ಟೋ ಸಭೆಗಳನ್ನು, ಎಷ್ಟೋ ದೇವಸೇವಕರನ್ನು ಸೃಷ್ಟಿಸಿಕೊಂಡಿದ್ದಾರೆ. ಹಾಗೂ ಶಾಲೋಮ್ ಮಿನಿ ಸೇವೆಯ ಶಾಲೋಮ್ ಮಿನಿಸ್ಟ್ರಿಯ ಸೇವೆಯ ಸ್ಥಾಪಕರು ಬಿಷಪ್ ದೇವದಾಸರವರು ಕೂಡ ಒಬ್ಬಂಟಿಗರಾಗಿ ಗುಜರಾತ್ ರಾಜ್ಯಕ್ಕೆ ಹೋಗಿ ಈ ದಿನಗಳಲ್ಲಿ, ಹಿಂದಿನ ದಿನಗಳಲ್ಲಿ ಬೀಲ್ ಆದಿವಾಸಿ ಜನರ ಮಧ್ಯದಲ್ಲಿ, ಬೀಲ್ ಎನ್ನುವಂಥ ಆದಿವಾಸಿ ಜನರ ಮಧ್ಯದಲ್ಲಿ ಎಷ್ಟೋ ಸಭೆಗಳನ್ನು, ಎಷ್ಟೋ ದೇವಸೇವಕರನ್ನು ಸೃಷ್ಟಿ ಮಾಡಿದ್ದಾರೆ ಪ್ರೇರೆ ದೇವರ ಕೃಪೆಯಿಂದ. ಹೀಗೆ ಇವರ ಹಾಗೆ ನಮ್ಮ ದೇಶದಲ್ಲಿ ಎಷ್ಟೋ ಮಿಷನರಿಗಳಿದ್ದಾರೆ, ಅನೇಕ ಮಿಷನರಿ ಸ್ಥಾಪನೆಗಳಿವೆ. ಹೀಗಾಗಿ ಒಬ್ಬಂಟಿಗರಾಗಿ ಹೋಗಿ ಅನೇಕ ಸಭೆಗಳನ್ನು ರೂಪಿಸುವವರೇ ಅಪೊಸ್ತಲರಾಗಿದ್ದಾರೆ. ಅವರೇ ಪ್ರಭುವಿನಿಂದ, ಪ್ರಭುವಿನ ಆತ್ಮನಿಂದ ತುಂಬಲ್ಪಟ್ಟು ಕಳುಹಿಸಲ್ಪಟ್ಟವರು. ಎರಡನೇದಾಗಿ ಪ್ರವಾದಿಗಳು, ಅಂದರೆ ಅದು ಒಂದು ದೇವರ ಕರೆಯುವಿಕೆ ಪ್ರೇರೆ. ಮೂರನೇದಾಗಿ ಸುವಾರ್ತೆ. ಒಂದನೇದಾಗಿ ಅಪೊಸ್ತಲರು ನೋಡಿದವರು ನೋಡಿದೆವು, ಎರಡನೇದಾಗಿ ಪ್ರವಾದಿಗಳು ನೋಡಿದೆವು. ಹೌದು ಪ್ರೇರೆ, ಹಾಂ, ಕರೆಯುವಿಕೆ, ದೇವರ ಪ್ರತ್ಯೇಕ ಕರೆಯುವಿಕೆ. ಮೂರನೇದಾಗಿ ಸುವಾರ್ತೆ. ಈಗ ನಾವು ಇನ್ನೊಬ್ಬ ಸೇವಕನನ್ನು ತೆಗೆದುಕೊಂಡ್ರೆ ಪ್ರೇರೆ, ಈ ಪುಸ್ತಕವನ್ನು ಬರೆದಿರುವ ದೇವರ ಸೇವಕರು ಮೋಹನ್ ಸಿ ಲಾಜರಸ್ ಅಂತ ತಮಿಳುನಾಡವರು, ಅವ್ರ ಮೂಲಕ ಬರೆಸಿದ್ದಾರೆ ದೇವರ ಪುಸ್ತಕ. ನಾವು ಇದನ್ನು ಧ್ಯಾನಿಸ್ತಿದ್ದೇವೆ ಪ್ರೇರೆ. ಕೆಲವು ಅರ್ಥ ಮಾಡಿಕೊಳ್ಳುವ ಸಂದರ್ಭಗಳಿವೆ. ಆದ್ದರಿಂದ ಈಗ ಈ ಪುಸ್ತಕ ಬರೆದಿರೋ ದೇವ ಸೇವಕನ ತೆಗೆದುಕೊಂಡ್ರೆ ಈತ ಒಬ್ಬ ಸುವಾರ್ತಿಕನು ಹೇಳುತ್ತಿದ್ದಾನೆ, ಮೋಹನ್ ಸಿ ಲಾಜರಸ್ ಬ್ರದರ್, ನನಗೆ ಸಭೆ ನಡೆಸಲು ತಿಳಿಯದು, ಆಲಯದ ಆರಾಧನೆ ನಡೆಸುವುದಿಲ್ಲ, ದೀಕ್ಷಾ ಸ್ನಾನ ಕೊಡುವುದಿಲ್ಲ, ಬೋಧಕರ ಸೇವೆಯನ್ನು ಮಾಡುವುದಿಲ್ಲ. ಕಾರಣ ನಾನು ಒಬ್ಬ ಸುವಾರ್ತಿಕನು, ಸುವಾರ್ತೆಯನ್ನು ಸಾರುವುದು ಮಾತ್ರವೇ ನನಗೆ ಕೊಟ್ಟ ಸೇವೆ ಅಷ್ಟೇ. ಹೌದು ಪ್ರೇರೆ, ಹೀಗೆ ಹೇಳುತ್ತಿದ್ದಾನೆ. ನಾಲ್ಕನೇದಾಗಿ ಉಪದೇಶಕರು. ಕೆಲವು ಪೆಂತೆಕೋಸ್ತ ಸಭೆಯಲ್ಲಿ ಪಾಸ್ಟರ್ ಎಂದು ಕರೆಯುತ್ತಾರೆ, ಸಿ ಎಸ್ ಐ ಸಭೆಯಲ್ಲಿ ರೆವರೆಂಡ್ ಎಂದು ಕರೆಯುತ್ತಾರೆ, ಕ್ಯಾಥಲಿಕ್ ಸಭೆಯಲ್ಲಿ ಫಾದರ್ ಎಂದು ಕರೆಯುತ್ತಾರೆ. ಇವರೇ ಉಪದೇಶಕರು ಎಂದು ತಿಳಿಸಿದ್ದಾನೆ. ಅಂದರೆ ಸಭೆಯನ್ನು ಕಾಯುವವರು ಬಹಳ ಸಭೆಗೆ ಬಹಳ ಜವಾಬ್ದಾರಿಯಾಗಿ ಇದ್ದಾರೆ ಪ್ರಿಯರೇ. ಇದು ಬಹಳ ಗೌರವವಾದ ಒಂದು ಸೇವೆ. ಐದನೇದಾಗಿ ಬೋಧಕರು ಅಂದರೆ ಶಿಕ್ಷಕರು. ಇವರು ಸತ್ಯವೇದ ವಾಕ್ಯವನ್ನು ಬೋಧಿಸುವವರಾಗಿರುವರು. ಐದನೇದಾಗಿ ಬೋಧಕರು ಅಂದರೆ ಶಿಕ್ಷಕರು. ಇವರು ಸತ್ಯವೇದ ಅಂದರೆ ಪವಿತ್ರ ಗ್ರಂಥದ ಬೈಬಲನ್ನು ಬಿಡಿಸಿ ಬಿಡಿಸಿ ವಿವರವಾಗಿ ಬೋಧಿಸುವರು ಪ್ರಿಯರೇ, ಅರ್ಥವಾಗುವಂತೆ. ಹೀಗೆ ಪ್ರವಾದನೆ ವರ ಹೊಂದಿದವರನ್ನು ಪ್ರವಾದಿಗಳನ್ನು, ಪ್ರವಾದನೆ ವರ ಹೊಂದಿದವರನ್ನು ಪ್ರವಾದಿಗಳನ್ನು ಇವೆರಡನ್ನು ಗಲಿಬಿಲಿಗೊಳ್ಳಬಾರದು ಪ್ರಿಯರೇ. ಇವೆ ಇವೆರಡು ವಿಷಯ, ಪ್ರವಾದಿ ಪ್ರವಾದನೆ ವರ ಪಡೆದವರು ಅಥವಾ ಪ್ರವಾದಿ, ಇವೆರಡರ ಮಧ್ಯೆ ವ್ಯತ್ಯಾಸವಿದೆ. ಈ ಎರಡರ ಮಧ್ಯೆ ಅನೇಕ ವ್ಯತ್ಯಾಸಗಳಿವೆ. ಅನೇಕರು ಈ ಎರಡು ಒಂದೇ ಎಂದು ನೆನೆಸುತ್ತಾರೆ. ಹಾಗಾದರೆ ಅನ್ಯ ಭಾಷೆಗಳನ್ನು ಮಾತನಾಡಿ ಪ್ರವಾದನೆ ನುಡಿಯುವವರೆಲ್ಲರೂ ಪ್ರವಾದಿಗಳು ಎಂಬುದನ್ನು ಚೆನ್ನಾಗಿ ತಿಳಿದುಕೊಳ್ಳಿರಿ ಪ್ರಿಯರೇ. ಅಂದರೆ ಅನ್ಯ ಭಾಷೆಗಳನ್ನು ಆಡಿ ಪ್ರವಾದನೆಗಳನ್ನು ನುಡಿಯುವವರು ಪ್ರವಾದಿಗಳೆಂದು ತಿಳಿದುಕೊಳ್ಳಬೇಕು. ಕೆಲವು ವೇಳೆಗಳಲ್ಲಿ ನಮ್ಮ ಸಭೆಯಲ್ಲಿ ಯಾರಾದರೂ, ಅಂದರೆ ಯಾವಾಗಲೂ ಅಲ್ಲ, ಕೆಲವು ವೇಳೆಗಳಲ್ಲಿ ಯಾರಾದರೂ ಸಭೆಯಲ್ಲಿ ಒಬ್ಬರು ಅನ್ಯ ಭಾಷೆಯಲ್ಲಿ ಮಾತನಾಡಿ ಪ್ರವಾದನೆ ಹೇಳಿದರೆ ನಮ್ಮ ಸಭೆಯಲ್ಲಿ ಒಬ್ಬ ಪ್ರವಾದಿ ಇದ್ದಾರೆ ಎಂದು ಹೇಳುತ್ತೇವೆ. ಅವರು ಪ್ರವಾದಿ ಅಲ್ಲ, ಅವರು ಪ್ರವಾದನೆ ವರವನ್ನು ಹೊಂದಿದವರು ಅಷ್ಟೇ. ವರವನ್ನು ಅವರನ್ನು ಪ್ರವಾದಿ ಎಂದು ಹೇಳಬಾರದು. ಅವರನ್ನು ಪ್ರವಾದನೆ ವರ ಹೊಂದಿದವರು ಅಥವಾ ಪ್ರವಾದನೆಯ ಅಭಿಷೇಕ ಹೊಂದಿದವರು ಅಥವಾ ಪ್ರವಾದನೆ ನುಡಿಯುವವರು ಎಂದೇ ಹೇಳಬೇಕು. ಹೌದು, ಹೀಗೆ ಪವಿತ್ರ ಗ್ರಂಥ ಬೈಬಲ್ ಸತ್ಯವೇದದಲ್ಲಿರುವ ಆ ವಾಕ್ಯಗಳನ್ನು ಸರಿಯಾಗಿ ನಾವು ತಿಳಿಯದಿರುವುದರಿಂದಲೇ ಅನೇಕರು ತಪ್ಪು ಮಾಡುತ್ತಾರೆ. ಅನ್ಯ ಭಾಷೆ ಮಾತನಾಡಿ ಒಬ್ಬರು ಪ್ರವಾದನೆ ಹೇಳಿದರೆ ಅವರು ಪ್ರವಾದಿ ಅಲ್ಲ, ಅವರು ಪ್ರವಾದನೆ ವರ ಹೊಂದಿದವರು. ಆದರೆ ಪ್ರವಾದಿ ಅಂದರೆ ಅವರು ಪ್ರತ್ಯೇಕ ದೇವರ ಕರೆಯುವಿಕೆಯನ್ನು ಹೊಂದಿದವರು. ಹೇಗೆಂದರೆ ಈ ಪ್ರವಾದನೆ ಸೇವೆಯೇ ಹಳೆಯ ಒಡಂಬಡಿಕೆಯಲ್ಲಿಯೂ ಹೊಸ ಒಡಂಬಡಿಕೆಯಲ್ಲಿಯೂ ಮುಂದುವರಿಸಿ ಬರುವ ಸೇವೆಯಾಗಿದೆ ಪ್ರಿಯರೇ. ಹಳೆಯ ಒಡಂಬಡಿಕೆ ಕಾಲದ ಸೇವೆ ಎಂಥದ ಎಂಥದಾಗಿದ್ದಿತ್ತು ಎಂದು ಸತ್ಯವೇದದಲ್ಲಿ ಅನ್ವೇಷಿಸಿ ನೋಡುವುದಾದರೆ ಮಹಾಯಾಜಕರು, ಯಾಜಕರು ಎಂಬ ಎರಡು ಸೇವೆ ಇತ್ತು ಪ್ರಿಯರೇ ಜೆರುಸಲೇಮ್ ದೇವಾಲಯದೊಳಗೆ. ಆ ಸೇವೆಗಳು ಎಲ್ಲವೂ ಯೆರೂಸಲೇಮ್ ದೇವಾಲಯದ ಸುತ್ತಲೂ ಇದ್ದ ಸೇವಕರೇ. ಆ ದಿನದಲ್ಲಿ ಯೆರೂಸಲೇಮಿನ ದೇವಾಲಯ ಒಂದೇ ಇದ್ದಿತ್ತು. ಅದರ ಸುತ್ತಲೂ ದೇವರಾದ ಕರ್ತನು ಯೆಹೋವನು ಸರ್ವಶಕ್ತನು ಈ ಸೇವೆಯನ್ನು ಇಟ್ಟಿದ್ದನು. ಆದರೆ ಈ ಹೊಸ ಒಡಂಬಡಿಕೆಯ ಕಾಲವು ಬಂದಾಗ ದೇವರಾದ ಕರ್ತನು ಯೇಸುಕ್ರಿಸ್ತನ ಮೂಲಕ ಸೇವೆಯನ್ನು ಬದಲಾಯಿಸಿದನು. ಇನ್ನು ಜೆರುಸಲೇಮ್ ದೇವಾಲಯದ ಸುತ್ತಲೂ ಸೇವೆ ಇಲ್ಲ, ಅಂದರೆ ಮಹಾಯಾಜಕರು ಯಾಜಕರು ಎಂದು ಯಾರೂ ಇಲ್ಲ.
ಈಗ ಈ ರೀತಿಯ ಸೇವೆಗಳನ್ನು ದೇವರಾದ ಕರ್ತನು ಇಟ್ಟಿದ್ದಾನೆ. ಯಾವ ರೀತಿ ಅಂದರೆ, ಇದುವೇ ಹೊಸ ಒಡಂಬಡಿಕೆಯ ಕಾಲದ ಸೇವೆ. ನಾವು ನೋಡಿದ್ವಲ್ಲ ಪ್ರಿಯರೇ, ಎಫೆಸ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೊಂದು ಹನ್ನೆರಡನೇ ವಾಕ್ಯದಲ್ಲಿ ಮೊದಲನೇದಾಗಿ ಅಪೊಸ್ತಲರು, ಪ್ರವಾದಿಗಳು, ಸುವಾರ್ತಿಕರು, ಬೋಧಕರು, ಉಪದೇಶಕರು. ಈ ಹೊಸ ಒಡಂಬಡಿಕೆಯ ಕಾಲದ ಸೇವೆ. ಈ ಸೇವೆಗಳ ಮೂಲಕವೇ ಈ ವಿಶ್ವದಾದ್ಯಂತ ದೇವರ ಸಭೆಗಳು ಸ್ಥಾಪಿಸಲ್ಪಟ್ಟು ದೇವರ ವಾಕ್ಯ ಕಟ್ಟಲ್ಪಡುತ್ತಾ ಬರುತ್ತಿದೆ. ಕರ್ತನಾದ ಯೇಸು ಕ್ರಿಸ್ತನ ಆ ದಿನಗಳಲ್ಲಿ, ನಾವು ಎರಡು ಸಾವಿರ ವರ್ಷಗಳ ಹಿಂದೆ ನೋಡುವುದಾದರೆ, ಆ ದಿನಗಳಲ್ಲಿ ಯೇಸು ಯೆರೂಸಲೇಮಿನಲ್ಲಿ ಮಾತ್ರವೇ ಒಂದು ಆಲಯವು ಇದ್ದಿತು. ಅದರ ನಂತರವೇ ಅನೇಕ ಪ್ರಾರ್ಥನಾ ಆಲಯಗಳು ಎಬ್ಬಿಸಲ್ಪಟ್ಟವು. ಆ ದಿನದಲ್ಲಿ ಪ್ರಾರ್ಥನಾಲಯ ನಾಯಕರು ಎಂದು ಅನೇಕರಿದ್ದರು. ಆದರೆ ಈಗ ಪ್ರೈಸ್ the lord, ಈಗ ಈ ವಿಶ್ವದ ಎಲ್ಲ ದೇಶದಲ್ಲೂ ಎಲ್ಲ ಭಾಷೆಯಲ್ಲೂ ಮಾತನಾಡುವಂಥ ಜನರ ಮಧ್ಯದಲ್ಲೂ ಹೊಸ ಒಡಂಬಡಿಕೆಯ ಕಾಲದ್ದೇ ನಡೆಯುತ್ತಲಿದೆ. ಹೌದು, ಇವುಗಳಲ್ಲಿ ಒಂದು ಸೇವೆಯೇ ಪ್ರವಾದನೆಯ ಸೇವೆ. ಹಳೆಯ ಒಡಂಬಡಿಕೆಯ ಕಾಲದಲ್ಲೂ ಪ್ರವಾದಿಗಳಿದ್ದರು, ಒಡಂಬಡಿಕೆಯ ಹೊಸ ಒಡಂಬಡಿಕೆ ಕಾಲದಲ್ಲೂ ಪ್ರವಾದಿಗಳು ಇದ್ದಾರೆ ಪ್ರಿಯರೇ. ಹೀಗೆ ಹಳ ಒಡಂಬಡಿಕೆ ಕಾಲದಲ್ಲಿ ಯಾಜಕರು ಇದ್ದರು, ಆದರೆ ಈಗ ಯಾಜಕರು ಇಲ್ಲ ಪ್ರಿಯರೇ. ಹೇಗೆ ಹಳೆ ಒಡಂಬಡಿಕೆ ಕಾಲದಲ್ಲಿ ಲೇವಿಯರು ಇದ್ದರು, ಆದರೆ ಈಗ ಲೇವಿಯರು ಇಲ್ಲ. ಈ ಕಾರಣ ರಕ್ಷಿಸಲ್ಪಟ್ಟ ಒಬ್ಬೊಬ್ಬ ವಿಶ್ವಾಸಿಗಳು ರಾಜ್ಯವನ್ನಾಗಿಯೂ ಯೇಸುಕ್ರಿಸ್ತನಿಂದ ಅಥವಾ ಯೇಸುವಿನಲ್ಲಿ ವಿಶ್ವಾಸಿಟ್ಟ ಪ್ರತಿಯೊಬ್ಬನು, ನಿಜವಾದ ಪ್ರೀತಿಯಿಂದ ಪ್ರೀತಿಸುವ ಪ್ರತಿಯೊಬ್ಬನು, ಯೇಸು ರಕ್ತದಲ್ಲಿ ತನ್ನ ನಿಲುವಂಗಿಗಳನ್ನು ತೊಳೆದುಕೊಂಡ ಪ್ರತಿಯೊಬ್ಬನು, ಯೇಸುವನ್ನು ಪ್ರೀತಿಸಿ ಆತನ ಆಜ್ಞೆಗಳನ್ನು ಕೈಕೊಂಡು ನಡೆದು ಯೇಸುವಿನ ಮೂಲಕ ತಂದೆಯಲ್ಲಿ ಪ್ರಾರ್ಥಿಸಿ ತಂದೆಯಿಂದ ಹೊರಡುವ ಪರಿಶುದ್ಧಾತ್ಮನನ್ನು ಧರಿಸಿಕೊಂಡ ಪ್ರತಿಯೊಬ್ಬರು ರಕ್ಷಿಸಲ್ಪಟ್ಟ ಒಬ್ಬೊಬ್ಬ ವಿಶ್ವಾಸಿಗಳಾಗಿದ್ದಾರೆ ಪ್ರೇರೆ. ಇವರೇ ಇವರನ್ನು ಯೇಸು ರಾಜ್ಯವನ್ನಾಗಿಯೂ ಯಾಜಕರನ್ನಾಗಿಯೂ ಮಾಡಿದಾತನೂ ಆಗಿದ್ದಾನೆ. ಪ್ರಕಟಣೆ ಗ್ರಂಥ ಪುಸ್ತಕದಲ್ಲಿ ನೋಡುತ್ತೇವೆ. ಪ್ರಕಟಣೆ ಗ್ರಂಥ ಒಂದನೇ ಅಧ್ಯಾಯ ಆರನೇ ವಾಕ್ಯ ಹಾಗೂ ಐದನೇ ವಾಕ್ಯ ಹತ್ತನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. ಹಾಗಾದರೆ ವಿಶ್ವಾಸಿಗಳು ಕೂಡ ಯಾಜಕರೇ, ಅದು ಅಭಿಷೇಕದಿಂದ ಉಂಟಾಗುವ ಕೃಪೆ. ಆದ್ದರಿಂದ ಸೇವೆ ಎಂಬುದು ಹೊಸ ಒಡಂಬಡಿಕೆಯಲ್ಲಿರುವ ಈ ಐದು ರೀತಿಯ ಸೇವೆಗಳೇ. ಪ್ರವಾದನೆ ಎಂದರೇನು ಅಂದರೆ ದೇವರ ಸಮ್ಮುಖದಲ್ಲಿ ಕಾದಿದ್ದು ಪ್ರಾರ್ಥಿಸಿ ಮುಂದೆ ಬರುವ ದಿನದಲ್ಲಿ ಲೋಕದಲ್ಲಿ ಏನು ನಡೆಯುತ್ತದೆ, ಈ ದೇಶದಲ್ಲಿ ಇದು ನಡೆಯುತ್ತದೆ ಎಂದು ದೇವರ ಆತ್ಮನ ದೃಷ್ಟಿಯಿಂದ, ಮನೋದೃಷ್ಟಿಯಿಂದ, ದೂರದೃಷ್ಟಿಯಿಂದ ನೋಡುವ ನೋಡುವುದೇ ಆಗಿದೆ, ತಿಳಿಸುವುದೇ ಆಗಿದೆ ಪ್ರಿಯರೇ. ಎಚ್ಚರಿಕೆ. ಸಭೆಗಳಲ್ಲಿ ಈ ಕಾರ್ಯ ನಡೆಯುತ್ತದೆ. ನಿಜವಾದ ಸಭೆಯಲ್ಲಿ ಜೀವಂತ ದೇವರ ಆತ್ಮನಿಂದ ನಡೆಸಲ್ಪಡುವ, ಚಲಿಸಲ್ಪಡುವ ಮೊದಲಿಗೀತಿಯಂತ ಸಭೆಯಲ್ಲಿ, ಹೌದು ಪ್ರಿಯರೇ, ಬುದ್ಧಿವಂತ ಕನ್ನಿಕೆ ಸಭೆಯಲ್ಲಿ ಈ ಕಾರ್ಯ ನಡೆಯುತ್ತದೆ ಎಂದು ಮುಂದೆ ಬರುವ ಕಾರ್ಯವನ್ನು ಮುಂದಾಗಿಯೇ ಪರಿಶುದ್ಧಾತ್ಮ ಪ್ರೇರಣೆಯಿಂದ ದೇವರಾದ ಕರ್ತನು ಹೀಗಾಗಿ ಹೇಳುತ್ತಾನೆ ಪ್ರಿಯರೇ. ನಾವು ಯೋಹಾನ ಸುವಾರ್ತೆಯಲ್ಲಿ ನೋಡ್ತೇವೆ ಪ್ರಿಯರೇ, ಹದಿನಾಲ್ಕನೇ ಅಧ್ಯಾಯ ಹದಿನಾರನೇ ಅಧ್ಯಾಯವರೆಗೆ ಯೋಹಾನ ಸುವಾರ್ತೆ ಜಾನ್ ಚಾಪ್ಟರ್ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ಯೇಸು ಕ್ರಿಸ್ತನು ಹೇಳ್ತಿದ್ದಾನೆ, ಹೇಗೂ ಸತ್ಯಸ್ವರೂಪಿಯಾದ ಪರಿಶುದ್ಧಾತ್ಮನು ಬಂದ ಮೇಲೆ ನಾನು ಹೇಳುವುದವುಗಳನ್ನು ನಿಮಗೆ ತಿಳಿಸುತ್ತಾನೆ ಮತ್ತು ಮುಂದೆ ಬರುವ ಅನೇಕ ವಿಷಯಗಳನ್ನು ನಿಮಗೆ ತಿಳಿಸುತ್ತಾನೆ, ಸಮಗ್ರ ಸತ್ಯಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಪಾಪ, ನ್ಯಾಯನೀತಿ, ಅಂತಿಮ ತೀರ್ಪು ಹಾಗೂ ಇದರ ಕುರಿತು ಲೋಕವು ತಾಳಿದ ತಪ್ಪು ಭಾವನೆಯನ್ನು ಮನವರಿಕೆ ಮಾಡಿಕೊಡುತ್ತಾನೆ ಎಂದಿದ್ದಾನೆ ಪ್ರಿಯರೇ. ಹೀಗೆ ದೇವರಾದ ಕರ್ತನು ಆ ಪ್ರವಾದನೆ ವರದ ಮೂಲಕ ಮಾತನಾಡುತ್ತಾನೆ ಪ್ರಿಯರೇ. ಹೀಗಾಗಿ ನಾವು ತಿಳಿದುಕೊಳ್ಳಬೇಕು, ದೇವರಾದ ಕರ್ತನು ಹೀಗೆ ಹೇಳುತ್ತಾನೆ ಎಂದು ಹೇಳಿ ತಿಳಿಸುವುದೇ ಪ್ರವಾದನೆ. ಎಚ್ಚರಿಕೆಯ ಸರಿಪಡಿಸುವ ಭಕ್ತಿ ಮಾರ್ಗದಲ್ಲಿ, ದೇವರ ಶಕ್ತಿಯ ಮಾರ್ಗದಲ್ಲಿ, ದೈವ ವಾಕ್ಯ ಜ್ಞಾನದ ಮಾರ್ಗದಲ್ಲಿ ನಡೆಸುವುದೇ ಪ್ರೇರೆ. ಆಕಾಶ ಭೂಮಿ ಅಳೆದು ಹೋಗುವುದು ಸುಲಭ, ನನ್ನ ಮಾತುಗಳು ವಾಕ್ಯಗಳು ಅಳೆಯುವುದೇ ಇಲ್ಲ. ಹೌದು ಪ್ರೇರೆ, ಆ ವಾಕ್ಯವೇ ಸರ್ವ ಸೃಷ್ಟಿಗೆ ಸಾರಲಾದ ಸುವಾರ್ಥ ವಾಕ್ಯ ಪ್ರೇರೆ. ಹೌದು, ಇದರಲ್ಲಿ ನಂಬಿಕೆಯ ಮಾತುಗಳು ಉಂಟು ಪ್ರೇರೆ. ನಾವು ಅದನ್ನು ಕೂಡ ಪ್ರವಾದನೆ ಎಂದು ಹೇಳುತ್ತೇವೆ ಎಂದು ನಂಬುತ್ತೇವೆ. ಇದು ಸುಮ್ಮನೆ ಬರುವುದಲ್ಲ, ಯಾರೂ ಮನಸ್ಸಿನಲ್ಲಿ ಕಲ್ಪನೆ ಮಾಡಿ ಹೇಳಿಬಿಡಲು ಆಗದು ಅಂದರೆ ಪ್ರವಾದನೆ ವರ. ಯಾಕಂದರೆ ಯಾವ ಪ್ರವಾದನೆಯು ನಾವು ಪೇತ್ರನ ಒಂದನೇ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಓದುತ್ತೇವೆ. First Peter chapter one verse twenty one word. ಯಾವ ಪ್ರವಾದನೆಯು ಎಂದು ಮನುಷ್ಯರ ಚಿತ್ತದಿಂದ ಉಂಟಾಗಲಿಲ್ಲ, ಮನುಷ್ಯರು ಪವಿತ್ರಾತ್ಮ ಪ್ರೇರಿತರಾಗಿ ದೇವರಿಂದ ಹೊಂದಿದ್ದನ್ನೇ ಮಾತನಾಡಿದರು ಎಂಬುದಾಗಿ ಪವಿತ್ರ ಗ್ರಂಥ ಬೈಬಲ್ ಸತ್ಯವೇದ ಹೇಳುತ್ತದೆ. ಪ್ರವಾದನೆ ಎಂಬುದು ಮನುಷ್ಯನಾಗಿ ಬಯಸಿ ಹೇಳುವುದಲ್ಲ, ದೇವರ ಪರಿಶುದ್ಧ ವ್ಯಕ್ತಿಗಳು ದೇವರ ಪರಿಶುದ್ಧಾತ್ಮನಿಂದ ತುಂಬಿಸಲ್ಪಟ್ಟು ಪ್ರೇರೇಪಿಸಲ್ಪಟ್ಟು ಮಾತನಾಡುವುದೇ ಪ್ರವಾದನೆ. ಹೌದು, ಹಳೆಯ ಒಡಂಬಡಿಕೆ ಕಾಲದಲ್ಲಿ ದೊಡ್ಡ ಪ್ರವಾದಿಗಳು, ಚಿಕ್ಕ ಪ್ರವಾದಿಗಳು ಎಂದು ಎರಡು ಥರದ ಪ್ರವಾದಿಗಳಿದ್ದರು. ಆದರೆ ಯೆಶಾಯ, ಯೆರೆಮೀಯ, ಯೆಹೆಜ್ಕೇಲನು, ಸಮುವೇಲನು, ದಾನಿಯೇಲನು ಇಂಥವರು ದೊಡ್ಡ ಪ್ರವಾದಿಗಳಾಗಿದ್ದರು. ಹೌದು ಪ್ರಿಯ, ದೊಡ್ಡ ಪ್ರವಾದಿಗಳಲ್ಲಿ ಯೆಶಾಯ, ಯೆರೆಮೀಯ, ಯೆಹೆಜ್ಕೇಲ್, ದಾನಿಯೇಲ್ ಮತ್ತು ಸಮುವೇಲ್ ಇವರು ದೊಡ್ಡ ಪ್ರವಾದಿಗಳೆನಿಸಿಕೊಂಡಿದ್ದಾರೆ. ಕಾರಣ, ದೇವರಿಂದ ದೇವರಿಗೆ ಭಾಳ ಸಮೀಪಸ್ಥರು, ದೇವರ ಹೃದಯದ ಸಂಗತಿಗಳು ದೇವರು ಅವರಲ್ಲಿ ಹೆಚ್ಚು ಮಾತಾಡಿದನು ಜನತೆಗೆ ತಿಳಿಯಪಡಿಸಲು. ಹೌದು ಪ್ರಿಯರೇ, ಹೀಗೆ ಅದೇ ರೀತಿ ಯೋವೆಲನು, ಆಮೋಸನು, ಓಬೇದ್ಯನು, ಯೋನನು, ಮೀಕನು, ನಹೂಮನು, ಜಕರಿಯನು ಇಂಥವರು ಚಿಕ್ಕ ಪ್ರವಾದಿಗಳು ಪ್ರೇರೆ. ಚಿಕ್ಕ ಪ್ರವಾದಿಗಳು ಯಾರಂದರೆ ಯೋವೆಲನು, ಆಮೋಸನು, ಹೆಜ್ ಓಬ್ ಯೋವೆಲನು, ಆಮೋಸನು, ಓಬದ್ಯನು, ಯೋನನು, ಮೀಕನು, ನಹೂಮನು, ಜಕರಿಯನು. ಹೌದು, ಹಳೆಯ ಒಡಂಬಡಿಕೆಯ ಪ್ರವಾದಿಗಳು ಇಸ್ರಾಯೇಲ್ ದೇಶ, ಯಹೂದ ದೇಶ ಎಂದು ಎರಡಾಗಿ ವಿಭಾಗಿಸಲ್ಪಟ್ಟು ಇದ್ದಾಗ ಹಳೆಯ ಒಡಂಬಡಿಕೆಯ ಪ್ರವಾದಿಗಳು ಇಸ್ರಾಯೇಲ್ ದೇಶದಲ್ಲಿ ಕೆಲವು ಪ್ರವಾದಿಗಳಿದ್ದರು ಪ್ರೇರೆ, ಯಹೂದ ದೇಶದ ಕೆಲವು ಪ್ರವಾದಿಗಳೆಂದು ಎರಡು ಭಾಗವಾಗಿ ವಿಭಾಗಿಸಲ್ಪಟ್ಟಿದೆ. ಆಗ ಆ ದೇಶಗಳನ್ನು ಕುರಿತು, ಆ ದೇಶಗಳ ಸುತ್ತಲೂ ಇದ್ದಂಥ ಬೇರೆ ದೇಶಗಳನ್ನು ಕುರಿತು ಮಾತ್ರವೇ ಪ್ರವಾದನೆ ನುಡಿದರು. ಹೌದು ಪ್ರೇರೆ, ಆ ದೇಶಗಳನ್ನು ಕುರಿತು, ಆ ದೇಶಗಳ ಸುತ್ತಲೂ ಇದ್ದಂಥ ಬೇರೆ ದೇಶಗಳನ್ನು ಕುರಿತು ಪ್ರವಾದನೆ ಮಾಡಿದರು. ಅದು ಕೂಡ ತೊಂಬತ್ತು ಪರ್ಸೆಂಟು ಪ್ರವಾದನೆ ಇಸ್ರೇಲ್ ದೇಶದ ಮಕ್ಕಳ ಭವಿಷ್ಯತ್ತಿನ ಕುರಿತಾಗಿ ಪ್ರವಾದನೆ ನುಡಿದರು. ಆ ಪ್ರವಾದಿಗಳೆಲ್ಲ ತೊಂಬತ್ತು ಪರ್ಸೆಂಟ್ ಪ್ರವಾದನೆ ಇಸ್ರೇಲ್ ದೇಶದ ಅಂದರೆ ದೇವಜನರ ಆ ಸಮಾಜದ ಆ ದೇವಜನರ ಮಕ್ಕಳ ಭವಿಷ್ಯತ್ತಿನ ಕುರಿತಾಗಿ ಎಚ್ಚರಿಕೆಯ ಆಶೀರ್ವಾದದ ಅಥವಾ ಅವರನ್ನು ದೇವರ ಮುಂದೆ ಸರಿಪಡಿಸುವ ಪ್ರವಾದನೆಯನ್ನೇ ಕುರಿತಾಗಿ ಪ್ರವಾದನೆ ಮಾಡಿದರು ಪ್ರೇರೆ. ಇನ್ನು ಹತ್ತು ಪರ್ಸೆಂಟು ಬೇರೆ ದೇಶಗಳನ್ನು ಕುರಿತು ಪ್ರವಾದನೆ ಮಾಡಿದ್ದಾರೆ, ಬೇರೆ ವಿಷಯ. ಹೀಗೆ ಕರ್ತನಾದ ಯೇಸು ಕ್ರಿಸ್ತನು ಜನನಕ್ಕೆ ಸುಮಾರು ಯೇಸು ಕ್ರಿಸ್ತನ ಜನನಕ್ಕೆ ಕ್ಕಿಂತ ಮುಂಚೆ ಆರುನೂರು ವರ್ಷಗಳ ಹಿಂದೆ ಹುಟ್ಟಿದ ಯೆಶಾಯ ಪ್ರವಾದಿ, ಯೇಸು ಕ್ರಿಸ್ತನು ಹುಟ್ಟುವುದಕ್ಕೆ ಮುಂಚೆ ಆರುನೂರು ವರ್ಷಗಳ ಹಿಂದೆ ಯೆಶಾಯ ಪ್ರವಾದಿ ಯೇಸು ಕ್ರಿಸ್ತನ ಜನನವನ್ನು ಕುರಿತು ಹಳೆ ಒಡಂಬಡಿಕೆ ಕಾಲದಲ್ಲಿ ಹೇಳಲ್ಪಟ್ಟಿರುವ ಪ್ರವಾದನೆಯನ್ನು ನೋಡಿರಿ ಪ್ರೇರೆ. ಯೆಶಾಯ ಪ್ರವಾದಿ ಗ್ರಂಥ ಏಳನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ಓದುತ್ತೇವೆ. Isaiah chapter prophet Isaiah chapter seven verse fourteenth word. ಅಲ್ಲಿ ಓದುವುದಾದರೆ, ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಕರ್ತನು ದೇವರು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು. ಹೌದು ಪ್ರೇರೆ, ಆಕೆಯೇ ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುತ್ತಾಳಂತ, ಹೌದು ಎಂಬುದಾಗಿ ಪ್ರವಾದನೆ ನುಡಿಯಲ್ಪಟ್ಟಿದೆ. ಈ ಪ್ರವಾದನೆ ಆ ಆ ಕನ್ನಿಕೆ ಯೇಸುವಿನ ತಾಯಿ ಪರಿಶುದ್ಧ ಮರಿಯಳಾಗಿದ್ದಾಳೆ ಪ್ರೇರೆ, ಮತ್ತು ದೇವಕುಮಾರ ಪರಾತ್ಪರ ದೇವಕುಮಾರ ಯೇಸು ಕ್ರಿಸ್ತನಾಗಿದ್ದಾನೆ. ಹೌದು, ಈ ಪ್ರವಾದನೆ ಯೇಸು ಕ್ರಿಸ್ತನ ಕಾಲದಲ್ಲಿ ಹೇಳಲ್ಪಟ್ಟದ್ದು ಎಂದು ನೆನೆಸಬೇಡಿರಿ ಪ್ರೇರೆ. ಇದು ಯೇಸು ಕ್ರಿಸ್ತನ ಜನನಕ್ಕೆ ಸುಮಾರು ಆರುನೂರು ವರ್ಷಗಳ ಹಿಂದೆ ಯೆಶಾಯ ಎಂಬ ಪ್ರವಾದಿಯಿಂದ ನುಡಿಯಲ್ಪಟ್ಟ ಪ್ರವಾದನೆ. ಹೌದು, ಇದು ಪ್ರವಾದಿಗಳು ಮಾಡ ಮಾಡುವ ಕಾರ್ಯ ಪ್ರೇರೆ. ಹೌದು, ಇದು ಪ್ರವಾದನೆ ವರವಲ್ಲ, ಇದು ಪ್ರವಾದಿಗಳು. ಹೌದು, ಅಂದರೆ ಯೇಸು ಕ್ರಿಸ್ತನ ಜನನಕ್ಕೆ ಸುಮಾರು ಆರುನೂರು ವರ್ಷಗಳ ಹಿಂದೆ ಚರ್ಮದ ಸುರಿಯಳಿ ಸುರುಳಿಯಲ್ಲಿ ಬರೆಯಲ್ಪಟ್ಟ ಪ್ರವಾದನೆ ಎಂಬುದನ್ನು ತಿಳಿದುಕೊಳ್ಳಿರಿ. ಹಾಗೂ ಎರಡನೇದಾಗಿ ಯೇಸು ಕ್ರಿಸ್ತನ ಕುರಿತು ಹೇಳಲ್ಪಟ್ಟ ಪ್ರವಾದನೆ ನೋಡಿರಿ ಪ್ರೇರೆ. ಏನಂದರೆ, ಯೆಶಾಯ ಪ್ರವಾದಿ ಗ್ರಂಥ ಒಂಬತ್ತನೇ ಅಧ್ಯಾಯ ಆರನೇ ವಾಕ್ಯ, Isaiah prophet, Isaiah chapter nine verse sixth word. ಇಲ್ಲಿ ಓದುವುದಾದರೆ, ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಆತನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭುವು ಎಂಬುವ ಎಂಬವು ಆತನ ನಾಮಾಂಕಿತ ಹೆಸರುಗಳು. ಹೌದು ಪ್ರಿಯರೇ, ಹೆಸರು, ಆತನ ಹೆಸರು ಇವು. ಒಂದು ಮಗನು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಆತನ ಬಾಹು ಬಾಹುವಿನ ಮೇಲಿರುವುದು ಅದ್ ಅದ್ ಎಂದು ಹೇಳಿ, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನ ಪ್ರಭು ಎಂದು ಹೇಳಿ, ಇವು ಆತನ ಹೆಸರುಗಳು ಎಂದು ಹೇಳದೆ ಇವು ಆತನ ಹೆಸರು ಒಂದು ಒಂದು ಏಕವಚನವಾಗಿ ಹೇಳಲ್ಪಟ್ಟಿದೆ ಪ್ರೇರೆ. ಹೌದು, ಹೀಗೆ ಅಂದರೆ ಆತನಲ್ಲಿ ಇಮ್ಮಾನುವೇಲನಾಗಿದ್ದಾನೆ ಪ್ರೇರೆ, ದೇವರು ನಮ್ಮೊಂದಿಗೆ ಎಂದು ಅರ್ಥ. ಆತನಲ್ಲಿ ಇಷ್ಟು ಕ್ವಾಲಿಟಿ ಇವೆ ಪ್ರೇರೆ, ಶಕ್ತಿ, ಸೂಚನೆ, ಅದ್ಭುತನಾಗಿದ್ದಾನೆ, ಪರಾಕ್ರಮಿಯಾಗಿದ್ದಾನೆ, ಆಲೋಚನೆ ನೀಡಿ ಸಫಲಪಡಿಸುವ ಆತನಾಗಿದ್ದಾನೆ, ಯಾವಾಗಲಿರುವ ತಂದೆಯಾಗಿದ್ದಾನೆ, ಎಲ್ಲ ರೀತಿಯ ಸಮಾಧಾನಕ್ಕೆ ಪ್ರಭುವಾಗಿದ್ದಾನೆ. ಹೌದು, ಹೀಗೆ ಅಂದರೆ ಈ ಭೂಮಿಯಲ್ಲಿ ಹುಟ್ಟಲಿರುವ ಕರ್ತನಾದ ಯೇಸು ಕ್ರಿಸ್ತನು ಹೀಗೆ ಇರುವನು ಎಂದು ಆತನ ಜನನಕ್ಕೆ ಸುಮಾರು ಆರುನೂರು ವರ್ಷಗಳ ಹಿಂದೆಯೇ ಪ್ರವಾದಿ ಯೆಶಾಯ ಮೂಲಕವಾಗಿ ಪ್ರವಾದನೆ ಹೇಳಲ್ಪಟ್ಟಿದೆ. ಹೌದು, ಅದು ಮಾತ್ರವಲ್ಲ, ಯೆಶಾಯ ಪ್ರವಾದಿ ಗ್ರಂಥ ಐವತ್ಮೂರನೇ ಅಧ್ಯಾಯ ಐವತ್ತೇಳು ಐವತ್ಮೂರನೇ ಅಧ್ಯಾಯ ಐದು ಏಳನೇ ವಾಕ್ಯದಲ್ಲಿ ಓದುವುದಾದರೆ, Prophet Isaiah chapter fifty three verse fif five to seven, ನಮ್ಮ ದ್ರೋಹಗಳ ದೆಸೆಯಿಂದ ಆತನಿಗೆ, ಯೇಸುಕ್ರಿಸ್ತನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಆತನು ಜಜ್ಜಲ್ಪಟ್ಟನು, ನಮಗೆ ಸೂಕ್ಷ್ಮವನ್ನು ಉಂಟು ಮಾಡುವ ದಂಡನೆಯನ್ನು ಆತನು ಅನುಭವಿಸಿದನು. ಯೇಸುಕ್ರಿಸ್ತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಆತನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡು ಬಾಯಿ ತೆರೆಯಲೇ ಇಲ್ಲ. ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆಯೂ ಉಣ್ಣೆ ಕತ್ತರಿಸುವವರ ಮುಂದೆ ಮೌನವಾಗಿರುವ ಕುರಿಯ ಹಾಗೂ ಇದ್ದನು, ಬಾಯಿ ತೆರೆಯಲೇ ಇಲ್ಲ. ಯೆಶಾಯ ಪ್ರವಾದಿ ಗ್ರಂಥ ಐವತ್ಮೂರನೇ ಅಧ್ಯಾಯ ಐದು ಏಳರಲ್ಲಿ ನೋಡ್ತೇವೆ ಪ್ರೇರೆ ಎಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನು ಅನುಭವಿಸುವ ಬಾಧೆ ಬಾಧೆಯನ್ನು ಪ್ರವಾದನೆಯಾಗಿ ಹೇಳಲ್ಪಟ್ಟಿರುವುದರೊಂದಿಗೆ ಆತನ ಮರಣವನ್ನು ಕೂಡ ಆತನ ಮರಣವನ್ನು ಕೂಡ ಶಾಶ್ವತವಾಗಿ ನಿರ್ನಾಮ ಮಾಡಿ.